ಇವತ್ತು ನಾವು ತಾಲಿಪಟ್ಟಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೇವ್ರಿ. ತಾಲಿಪಟ್ಟಿಗೆ ಏನೇನು ಬೇಕಂತ ಹೇಳಿ ಹೇಳ್ತೇನೆ ನೋಡ್ರಿ. ಎರಡು ಕಪ್ ಗೋಧಿ ಹಿಟ್ಟು, ಎರಡು ಕಪ್ ಜೋಳದ ಹಿಟ್ಟು, ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಹಸೆಬ್ಯಾಳೆ ಹಿಟ್ಟು ತೊಗೊಂಡೇವ್ರಿ. ನೋಡ್ರಿ, ತಾಲಿಪಟ್ಟಿಗೆ ನಾವು ಇವನ್ನೆಲ್ಲ ಹೆಚ್ಚಿ ಇಟ್ಕೊಂಡೇವ್ರಿ. ಇದು ಸಬ್ಬಸ್ಗಿ ಸೊಪ್ಪು, ಇದು ಕ್ಯಾಬೇಜ, ಇದು ಮೂಲಂಗಿ, ಅದು ಕ್ಯಾರೆಟ್, ಇದು ಸೌತೆಕಾಯಿ, ಇದು ಕೊತ್ತಂಬರಿ ಸೊಪ್ಪು, ಮೂರು ದೊಡ್ಡದಾಗಿರುವಂಥ ಈರುಳ್ಳಿಯನ್ನು ಇಟ್ಕೊಂಡೇವ್ರಿ. ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನ್ ಅರಿಶಿನ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಕ್ಯಾರೆಟ್ ಹಾಕೊಳತ್ತೇವ್ರಿ, ಸೌತೆಕಾಯಿ, ಮೂಲಂಗಿ, ಈರುಳ್ಳಿ, ಕ್ಯಾಬೇಜ, ಸಬ್ಬಸ್ಗಿ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಒಂದು ಬೌಲ್ನಷ್ಟು ನಾವು ಅವಲಕ್ಕಿನ ನೆನೆಸಿ ಇಟ್ಕೊಂಡಿದ್ವಿ ರೀ, ಅದನ್ನು ಸಹಿತ ನಾನಿಲ್ಲೇ ಹಾಕೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕೋಬೇಕ್ರಿ. ಸ್ವಲ್ಪ ಸಕ್ಕರೆ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತೈತ್ರಿ. ನೋಡಿರಿ, ಖಾರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದ್ರಿ. ಮಕ್ಕಳು ತಿಂತಾವಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ, ನಿಮಗೆ ಟೇಸ್ಟಿಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಖಾರವನ್ನು ನೀವು ಹಾಕೋರಿ. ನೋಡಿರಿ, ಇದನ್ನು ಹಾಕಿಟ್ಕೊಂಡಿದ್ವಲ್ಲ, ಅದನ್ನು ಪೂರ್ತಿಯಾಗಿ ನಾವು ಹಿಟ್ಟಿನೊಳಗೆ ಕಲಸ್ಕೋಬೇಕ್ರಿ. ನಾವು ಈ ರೀತಿಯಾಗಿ ಹಿಟ್ಟು ಕಲಸಿಟ್ಕೊಂಡೇವ್ರಿ. ಇದನ್ನು ಹತ್ತರಿಂದ ಹದಿನೈದು ನಿಮಿಷ ನೆನೆಯಾಕ ಬಿಡ್ಬೇಕ್ರಿ. ಪಟ್ಟಿ ಜೊತೆ ನಾವು ಮಜ್ಜಿಗೆ ಸಾರು ಮಾಡ್ಬೇಕಂತ ಹೇಳಿ ಮಾಡೇವ್ರಿ. ನಾವು ಎರಡು ಕಪ್ ಆಗುವಷ್ಟು ಮಜ್ಜಿಗೆಯನ್ನು ತೊಗೊಂಡೇವ್ರಿ. ಸ್ವಲ್ಪ ಹಸಿ ಖಾರ, ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡೇವ್ರಿ.
ಹಸಿ ಕಡಲೆ.
ಎರಡು ಟೇಬಲ್ ಸ್ಪೂನ್ನಷ್ಟು ನಾವು ಹಸಿಬೇಳೆ ಹಿಟ್ಟು ತೊಗೊಂಡೇವ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕೋಬೇಕ್ರಿ.
ಒಂದು ಸ್ಪೂನ್.
ಒಂದು ಟೇಬಲ್ ಸ್ಪೂನ್ನಷ್ಟು ನಾವು ಸಕ್ಕರೆಯನ್ನು ಹಾಕ್ಕೊಂಡೇವ್ರಿ. ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು ನಾವು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಗಂಟಿಲ್ದಂಗೆ ನಾವು ಪೂರ್ತಿಯಾಗಿ ಹಿಟ್ಟು ಮಜ್ಜಿಗೆ ಒಳಗೆ ಮಿಕ್ಸ್ ಆಗುವವರೆಗೂ ನಾವು ಕಲಸ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋಬೇಕ್ರಿ, ಅಂದ್ರೆ ಕಲರ್ ಚೇಂಜ್ ಬರ್ತೈತಿ. ಈ ರೀತಿಯಾಗಿ ನಾವು ಕಲಸಿ ಇಟ್ಕೊಂಡಿವಿ. ಇದಕ್ಕೆ ಒಗ್ಗರ್ಣಿನ ಈಗ ಮಾಡೋಣ ಬರ್ರಿ. ಪಾತ್ರೆಯನ್ನು ಇಟ್ಕೊಂಡಿವಿ. ಒಂದು ಟೇಬಲ್ ಸ್ಪೂನ್ನಷ್ಟು ನಾವು ಎಣ್ಣೆಯನ್ನು ಹಾಕ್ಕೊಂಡೇವ್ರಿ. ಇದು ಎಣ್ಣೆ ಕಾಯ್ತಂದ್ರೆ ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಟೇಬಲ್ ಸ್ಪೂನು ಜೀರಿಗೆಯನ್ನು ಹಾಕೋಬೇಕ್ರಿ. ಒಂದು ಬೆಳ್ಳುಳ್ಳಿಯನ್ನು ನಾವು ಜಜ್ಜಿಟ್ಕೊಂಡೇವ್ರಿ, ಅದನ್ನು ಸಹಿತ ಒಗ್ಗರಣೆಗೆ ಹಾಕೇವಿ. ಕರಿಬೇವು ಈಗ ಕಲಸಿಟ್ಕೊಂಡಿದ್ವಲ್ರಿ, ಅದನ್ನು ಒಗ್ಗರಣೆಗೆ ಹಾಕ್ಕೊಂಡೇವಿ.
ಒಂದು ಸ್ವಲ್ಪ ನೀರು.
ನಿಮಗೆ ಎಷ್ಟು ತೆಳು ಬೇಕಂದ್ರೆ ತೆಳು, ಗಟ್ಟಿ ಬೇಕಂದ್ರೆ ಗಟ್ಟಿನ ನೀವು ಮಾಡ್ಕೋಬೋದ್ರಿ. ನೋಡ್ರಿ, ಈ ರೀತಿಯಾಗಿ ನಾವು ರೀತಿಯಾಗಿ ನಾವು ಮಜ್ಜಿಗೆ ಸಾರನ್ನ ಮಾಡ್ಕೊಂಡೇವ್ರಿ. ನೋಡ್ರಿ, ಇದನ್ನ ಎರಡು ನಿಮಿಷ ನಾವು ಕುದಿಸ್ಬೇಕ್ರಿ. ಇದನ್ನ ಚಮಚಲೆ ನಾವು ಕೈಯಾಡ್ಸ್ಕೊಂತ ಇರ್ಬೇಕ್ರಿ, ಇಲ್ಲಾಂದ್ರೆ ತಳ ಹಿಡಿ ಸಾಧ್ಯತೆ ಇರ್ತೈತ್ರಿ. ನೋಡ್ರಿ, ಇದನ್ನ ಈ ರೀತಿಯಾಗಿ ನಾವು ಕೈಯಾಡಿಸ್ಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ಇದು ಕುದ್ದೈತ್ರಿ. ತಾಲಿಪಟ್ಟಿನ ರೌಂಡಾಗಿ ಲಟ್ಟಿಸ್ಕೊಳಕತ್ತೀವ್ರಿ. ನಿಮಗೆ ದಪ್ಪ ಬೇಕಂದ್ರೆ ದಪ್ಪ ಲಟ್ಟಿಸ್ಕೊಬೋದ್ರಿ, ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ನೀವು ಲಟ್ಟಿಸ್ಕೊಬೋದು. ನಾವು ತೆವಿನ ಕಾಯಾಕಿಟ್ಟಿದ್ವಿ ರೀ. ಈಗ ನಾವೇನು ಲಟ್ಟಿಸಿಟ್ಕೊಂಡಿದ್ವಲ್ಲ ತಾಲಿಪಟ್ಟನ್ನ, ಅದನ್ನು ಹಾಕೊಂಡು ಬೇಯಿಸ್ಬೇಕ್ರಿ. ನೋಡ್ರಿ, ಇದಕ್ಕೆ ಸುತ್ತಲೂ ನಾವು ಎಣ್ಣೆಯನ್ನು ಹಾಕ್ಕೋಬೇಕ್ರಿ, ಅಂದ್ರೆ ತೆವಿ ಹಿಡ್ಕೊಳಂಗಿಲ್ಲ. ನೋಡ್ರಿ, ನಾವು ಈ ರೀತಿಯಾಗಿ ಬೇಯಿಸ್ಕೊಂಡೇವಿ. ಎರಡು ಕಡೆ ಎರಡು ಕಡೆ ನಾವು ಸರಿಯಾಗಿ ಬೇಯಿಸ್ಕೋಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ತಾಲಿಪಟ್ಟಿ ರೆಡಿ ಆಗ್ಯಾವ್ರಿ. ಇವು ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಇಷ್ಟಪಟ್ಟು ತಿನ್ಬೋದಂತಹ ತಾಲಿಪಟ್ಟಿ ರೀ ಇವು. ಇವು ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ರೀ ಇವು.